ಆತ್ಮೀಯ ವಿದ್ಯಾರ್ಥಿಗಳೇ, ನೆಲಮೆಯ ಪೋಷಕರೇ, ಇಂದಿನ ತರಗತಿಗೆ ನಿಮಗೆಲ್ಲರೂ ಸ್ವಾಗತ. ನನಗೊಂದು ನೋವಿನ ಸಂಗತಿ ಅಂದರೆ, ನಮ್ಮೆಲ್ಲ ಶಿಕ್ಷಕ ಬಂಧುಗಳು ವರ್ಷವಿಡೀ ಪಾಠ ಮಾಡಿ ವಾರ್ಷಿಕ ಪರೀಕ್ಷೆಗಳು ಬಂದಾಗ ನಿಮ್ಮ ಮನೆಯ ಬಳಿ ಬಂದು ನಿಮ್ಮನ್ನು ಭೇಟಿಯಾಗಿ, ಯಾಕೆ ಭೇಟಿಯಾಗ್ತಾರೆ? ಅವರು ಶಾಲೆಗೆ ಹಾಜರಾಗದೇ ಇದ್ದ ಕಾಲಕ್ಕೆ ಬರಲೇಬೇಕು. ಎಲ್ಲಿ ಹೋಗಿದ್ದಾನೆ ಈ ಹುಡುಗ, ಯಾಕೆ ಬರಲಿಲ್ಲ, ದಿನ ಬರ್ತಾ ಇದ್ದ, ಪ್ರಶ್ನೋತ್ತರ ಹೇಳ್ತಾ ಇದ್ದ, ಚೆನ್ನಾಗಿ ಕಲಿತಾ ಇದ್ದ, ಇವೆಲ್ಲವೂ ಶಿಕ್ಷಕರ ಭಾವನೆಗಳಿರ್ತವೆ. ಅದು ಪೋಷಕರಾದ ನಿಮಗೆ ಅರ್ಥವಾಗಬೇಕಲ್ಲ. ನನ್ನ ಮಗ ಏನಾಗ್ತಾನೆ, ಏನಾಗ್ತಾ ಇದ್ದಾನೆ, ಏನಾಗಬೇಕಾಗಿತ್ತು ಅನ್ನೋದ್ರ ಬಗ್ಗೆ ಯೋಚನೆ ನೀವು ಮಾಡಬೇಕಲ್ಲ. ಹಾಗಾಗಿ ಅವನಿಗೆ ಕರೆದು ಬುದ್ಧಿ ಮಾತು ಹೇಳಿದ್ದಕ್ಕೆ, ಶಾಲೆಗೆ ಬಾರಪ್ಪ, ಓದ್ಕೊಳ್ಳಪ್ಪ, ಚೆನ್ನಾಗಿ ಬರೆಯಪ್ಪ, ವಿದ್ಯಾವಂತರಾಗಪ್ಪ ಅಂತ ಹೇಳಿದ್ದಕ್ಕೆ ಮನೆ ಬಿಟ್ಟು ಹೋಗ್ಬಿಡ್ದಾ? ಪೋಷಕರಾದವರು ನೀವು ಕೂಡ ಸುಮ್ಮನೆ ಇದ್ದೀರಾ ಅಂದರೆ ನಿಮ್ಮ ಮಕ್ಕಳ ಬಗ್ಗೆ ನಿಮಗೆ ಗಮನ ಇಲ್ವಾ? ಜನ್ಮ ಕೊಟ್ಟ ಮೇಲೆ ನಮ್ಮ ಮಕ್ಕಳ ಬಗ್ಗೆ ನಮಗೆ ಗಮನ ಇರಬೇಕಾದ ನಮ್ಮ ಆದ್ಯ ಕರ್ತವ್ಯ. ದಯಮಾಡಿ ಗಮನಿಸಿ, ಮಕ್ಕಳು ಏನು ಮಾಡ್ತಾ ಇದ್ದಾರೆ, ಯಾವ ಚಟುವಟಿಕೆ ತೊಡಗಿದ್ದಾರೆ, ಅವರು ಕೈಗೊಂಡ ಚಟುವಟಿಕೆ ಯಾವುದು, ಅದು ಇಂದಿನ ಬದುಕಿಗೆ ಸೂಕ್ತವೇ, ತಾವುಗಳು ಕೂಡ ನೋಡಬೇಕು. ನಮಗೂ ಹೇಗೆ, ಏನು, ಎತ್ತ, ಯಾರ ಜೊತೆಯಲ್ಲಿ ಹೇಗಿದ್ದಾನೆ ಎಂಬೆಲ್ಲ ವಿಷಯಗಳು ತಾವು ಗಮನಿಸ್ತಾ ಇದ್ದರೆ ಮಗು ಯಾವ ಚಟುವಟಿಕೆ ಮಾಡಬೇಕೋ ಆ ಚಟುವಟಿಕೆಯಲ್ಲಿ ಇರ್ತಾನೆ ಎಂಬುದು ನನ್ನ ಸದಾಶಯ. ಇಂದಿನ ತರಗತಿಗೆ ನಿಮಗೆಲ್ಲರಿಗೂ ಸ್ವಾಗತ. ವರ್ಷವಿಡೀ ವಾರ್ಷಿಕ ಪರೀಕ್ಷೆಗೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಬಂದು ಹೋಗಿರುವಂತಹ ಪುನರಾವರ್ತಿತ ಪಾಠದ ಪ್ರಶ್ನೋತ್ತರ ತಂದಿದ್ದೇನೆ. ಅದು 4 ಅಂಕದ್ದು. ಒಂದಲ್ಲಿ ಎರಡಲ್ಲ 3 ಬಾರಿ ಮನನ ಮಾಡಿ ಮಂದಟ್ಟು ಮಾಡ್ಕೊಳ್ಳಿ. ಪರೀಕ್ಷೆಯ ಭಯದಿಂದ ಹೊರಗಡೆ ಬನ್ನಿ. ನಿಮ್ಮೂರ ಶಾಲೆಗೆ ನೀವೇ ಪ್ರಥಮ ವಿದ್ಯಾರ್ಥಿಗಳಾಗಿ ಹೊರಬರಬೇಕೆಂಬುದು ನನ್ನ ಸದಾಶಯ. ಈಗ 4 ಅಂಕದ ಪಾಠಗಳು. ಇದರಲ್ಲಿ ಮೈಸೂರಿನ ಒಡೆಯರು ಹಾಗೂ ಕರ್ನಾಟಕದಲ್ಲಿ ಬ್ರಿಟಿಷ್ ಆಳ್ವಿಕೆ ಪ್ರತಿರೋಧಗಳು ಈ ಪಾಠ ನೋಡ್ಕೊಂಡು ಬರುವ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಸಾಧನೆಗಳನ್ನು ವಿವರಿಸಿರಿ. ಪ್ರಾಥಮಿಕ ಶಾಲೆಗಳ ಶುಲ್ಕ ರದ್ದು, ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ನೆರವು, ಮೈಸೂರು ವಿಶ್ವವಿದ್ಯಾನಿಲಯದ ಸ್ಥಾಪನೆ, ಕಾವೇರಿ ನದಿಗೆ ಅಣೆಕಟ್ಟು ನಿರ್ಮಾಣ, ಹೊಸ ರೈಲು ಮಾರ್ಗಗಳ ನಿರ್ಮಾಣ, ಕೈಗಾರಿಕೆಗಳ ಸ್ಥಾಪನೆ, ವಿದ್ಯಾರ್ಥಿ ವೇತನದ ನೆರವು, ಬೆಂಗಳೂರಿನಲ್ಲಿ ಭಾರತೀಯ ವಿಜ್ಞಾನ ಸಂಸ್ಥೆಯ ಸ್ಥಾಪನೆ.
ಪ್ರಶ್ನೆ 2, ಸ್ವಾತಂತ್ರ್ಯ ಹೋರಾಟದಲ್ಲಿ ಸಂಗೊಳ್ಳಿ ರಾಯಣ್ಣನ ಪಾತ್ರವನ್ನು ವಿವರಿಸಿ. ಕಿತ್ತೂರಿನ ಸ್ವಾತಂತ್ರ್ಯಕ್ಕಾಗಿ ಹೋರಾಡುವುದು ತನ್ನ ಆದ್ಯ ಕರ್ತವ್ಯವೆಂದು ಭಾವಿಸಿದ್ದ. ಚೆನ್ನಮ್ಮನ ಜೊತೆಯಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಿದನು. ಸೈನಿಕರನ್ನು ಸಂಘಟಿಸಿದನು. ಗುಪ್ತ ಸಭೆಗಳನ್ನು ನಡೆಸಿದನು. ತಾಲೂಕು ಕಚೇರಿ ಮತ್ತು ಖಜಾನೆಗಳ ಲೂಟಿ ಮಾಡಿದರು. ನಂದಗಡ, ಖಾನಾಪುರ ಮತ್ತು ಸಂಭಾವಿಗಳಲ್ಲಿ ಕಾರ್ಯಾಚರಣೆ ನಡೆಯಿತು. ಬ್ರಿಟಿಷರು ರಾಯಣ್ಣನನ್ನು ಸೆರೆ ಹಿಡಿಯಲು ದೇಸಾಯಿಗಳನ್ನು ಪ್ರೋತ್ಸಾಹಿಸಿದರು. ಸಂಚಿಗೆ ಬಲಿಯಾಗಿ ರಾಯಣ್ಣನು ಬಂಧನನಾದನು. ಬ್ರಿಟಿಷರು ರಾಯಣ್ಣನ ಸೆರೆ ಹಿಡಿದು ದೇಸಾಯಿಗಳನ್ನು ಪ್ರೋತ್ಸಾಹಿಸಿದರು. ನಂದಗಡದಲ್ಲಿ ಗಲ್ಲಿಗೇರಿಸಲಾಯಿತು. ಅಮರ ಸೋಳ್ಯ ಬಂಡಾಯದ ಕುರಿತು ವಿವರಿಸಿ ಅಥವಾ ಪುಟ್ಟ ಬಸಪ್ಪನ ಪಾತ್ರದ ಬಗ್ಗೆ ಬರೆಯಿರಿ. ಅಮರ ಸೋಳ್ಯ ಬಂಡಾಯದ ಒಂದು ರೈತರ ಬಂಡಾಯ. ಬ್ರಿಟಿಷರ ವಿರುದ್ಧ ಅಪರಾಂಪರ ಕಲ್ಯಾಣಸ್ವಾಮಿ ಮತ್ತು ಪುಟ್ಟಬಸಪ್ಪ ಬಂಡಾಯವನ್ನು ಸಂಘಟಿಸಿದರು. ಪುಟ್ಟಬಸಪ್ಪ ತಂಬಾಕು ಮತ್ತು ಉಪ್ಪಿನ ಮಿಲ್ಲಿನ ಸುಂಕವನ್ನು ರದ್ದು ಮಾಡುವುದಾಗಿ ಘೋಷಿಸಿದ. ಸರ್ಕಾರಿ ಕಚೇರಿಯ ವಶ, ಅಮಲ್ದಾರನ ಹತ್ಯೆ. ಬ್ರಿಟಿಷರು ಪುಟ್ಟಬಸಪ್ಪನನ್ನು ಸೆರೆ ಹಿಡಿದು ಗಲ್ಲಿಗೇರಿಸಿದರು. ಚಿಕ್ಕದೇವರಾಜ ಒಡೆಯರ ಸಾಧನೆ ವಿವರಿಸಿ. ಸಮರ್ಥ ಯೋಧರಾಗಿದ್ದರು. ಉತ್ತಮ ಆಡಳಿತಗಾರರಾಗಿದ್ದರು. ಶಿವಾಜಿ ಸೈನ್ಯವನ್ನು ಸೋಲಿಸಿದರು. ಮೊಘಲರಿಂದ ಬೆಂಗಳೂರಿನ ಖರೀದಿ ಮಾಡಿಕೊಂಡರು. ಅಂಚೆ ವ್ಯವಸ್ಥೆ ಜಾರಿ, ಅಟಾರ ಕಚೇರಿ ಸ್ಥಾಪನೆ ಮಾಡಿದರು. ಇವರಿಗೆ ನವಕೋಟಿ ನಾರಾಯಣ, ಕರ್ನಾಟಕದ ಕವಿಚಕ್ರವರ್ತಿ ಎಂಬ ಬಿರುದುಗಳು ಕೂಡ ಹೊಂದಿದ್ದರು. ಕಾವೇರಿ ನದಿಗೆ ಅಣೆಕಟ್ಟು ನಿರ್ಮಾಣ ಮಾಡಿದರು. ದೊಡ್ಡ ದೇವರಾಜ ನಾಲೆ ಮತ್ತು ಚಿಕ್ಕದೇವರಾಜ ನಾಲೆಗಳ ನಿರ್ಮಾಣಗಳು ಆದವು. 18ನೇ ಶತಮಾನವನ್ನು ರಾಜಕೀಯ ಸಮಸ್ಯೆಗಳ ಕಾಲ ಎಂದು ಏಕೆ ಕರೆಯಲಾಗುತ್ತದೆ? ಔರಂಗಜೇಬನ ಮರಣ ಹೊಂದಿದ ಮೇಲೆ, ಔರಂಗಜೇಬ್ ಮರಣ ಹೊಂದಿದ ಮೇಲೆ ಕುಗ್ಗಿದ ಮೊಘಲರ ಪ್ರಾಬಲ್ಯ, ದಕ್ಷಿಣ ಭಾರತದಲ್ಲಿ ತಪ್ಪಿದ ಮೊಘಲರ ಹಿಡಿತ, ಕರ್ನಾಟಕ ಯುದ್ಧಗಳು, ರಾಜಕೀಯ ಸ್ಥಿತ್ಯಂತರ, ಭಾರತದ ಮೇಲೆ ಬ್ರಿಟಿಷರ ಹತೋಟಿ, ಭಾರತೀಯ ರಾಜರ ವಿರೋಧ. ದೋಂಡಿಯ ವಾಗನ ಪಾತ್ರವನ್ನು ವಿವರಿಸಿ. ಚನ್ನಗಿರಿಯ ಮರಾಠ ಕುಟುಂಬದಲ್ಲಿ ದೋಂಡಿಯ ವಾಗನ ಜನನವಾಯಿತು. ಶೌರ್ಯ ಸಾಹಸದಿಂದ ಇವನಿಗೆ ವಾಗ್ ಎನ್ನುತ್ತಿದ್ದರು. ಟಿಪ್ಪುವಿನೊಂದಿಗೆ ಮನಸ್ತಾಪ, ಟಿಪ್ಪುವಿನಿಂದ ಸೆರೆಮನೆ ವಾಸ, 1799ರಲ್ಲಿ ಬ್ರಿಟಿಷರಿಂದ ಬಿಡುಗಡೆ, ಸೈನ್ಯವನ್ನು ಸಂಘಟಿಸಿದ, ಬಿದನೂರು, ಶಿವಮೊಗ್ಗ ಕೋಟೆಗಳ ವಶಪಡಿಸಿಕೊಂಡ, ಫ್ರೆಂಚನ ಸಹಾಯ ಪಡೆದ, ಕೊನೆಗೂ ಕೂಡ ಕೊನಗಲ್ ಎಂಬಲ್ಲಿ ಬ್ರಿಟಿಷರಿಂದ ಹತ್ಯೆಯಾಯಿತು.
ಸ್ವಾತಂತ್ರ್ಯ ಹೋರಾಟ ಪಡೆ ನೋಡ್ಕೊಂಡು ಬರುವ. ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಮಂದಗಾಮಿಗಳ ಪಾತ್ರವನ್ನು ವಿವರಿಸಿ. ಪ್ರಾರ್ಥನೆ ಮತ್ತು ಮನವಿಗಳ ಮೂಲಕ ಸರ್ಕಾರಕ್ಕೆ ಬೇಡಿಕೆ. ದಾದಾಬಾಯಿ ನವರೋಜಿ, ಮಹಾದೇವ ಗೋವಿಂದ ರಾನಡೆ, ಗೋಪಾಲಕೃಷ್ಣ ಗೋಖಲೆ, ಸುರೇಂದ್ರನಾಥ ಬ್ಯಾನರ್ಜಿ ಪ್ರಮುಖರಾಗಿದ್ದರು. ಬ್ರಿಟಿಷರ ಆಳ್ವಿಕೆಯಲ್ಲಿ ನಂಬಿಕೆ ಇತ್ತು ಇವರಿಗೆ. ಬ್ರಿಟಿಷ್ ನ್ಯಾಯಪರತೆಯಲ್ಲಿ ನಂಬಿಕೆ, ಜನರಿಗೆ ರಾಜಕೀಯ ಶಿಕ್ಷಣ ನೀಡುವುದು, ಸೈನಿಕ ವೆಚ್ಚ ಕಡಿಮೆ ಮಾಡುವುದು, ಕೈಗಾರಿಕೆಗಳ ಅಭಿವೃದ್ಧಿ, ಸಂಪತ್ತಿನ ಸೋರಿಕೆ ಸಿದ್ಧಾಂತ ರಚನೆ. ಸಂಪತ್ತಿನ ಸೋರಿಕೆ ಸಿದ್ಧಾಂತವನ್ನು ವಿವರಿಸಿ ಅಥವಾ ದಾದಾಬಾಯಿ ನವರೋಜಿ ಅವರ ಸಂಪತ್ತಿನ ಸೋರಿಕೆ ಸಿದ್ಧಾಂತವು ಭಾರತೀಯರನ್ನು ಹೇಗೆ ಜಾಗೃತಗೊಳಿಸಿತು? ದಾದಾಬಾಯಿ ನವರೋಜಿ ಅವರು ಸಂಪತ್ತಿನ ಸೋರಿಕೆ ಸಿದ್ಧಾಂತವನ್ನು ರಚಿಸಿದರು. ಭಾರತದ ಸಂಪತ್ತು ಇಂಗ್ಲೆಂಡಿಗೆ ಸೋರಿ ಹೋಗುತ್ತಿರುವಾಗ ಅದರ ಬಗ್ಗೆ ತಿಳಿಸಿದರು. ಆಮದು ಹೆಚ್ಚಿಸಿ ರಫ್ತು ಕಡಿಮೆಯಾಗಿದ್ದು ಸಂಪತ್ತಿನ ಹರಿವಿಗೆ ಕಾರಣ ಎಂದರು. ಬ್ರಿಟಿಷ್ ಅಧಿಕಾರಿಗಳಿಗೆ ನೀಡುತ್ತಿದ್ದ ವೇತನ, ನಿವೃತ್ತ ವೇತನ ಭಾರತವೇ ಭರಿಸಬೇಕಾಗಿತ್ತು. ಇದರಿಂದ ಆಡಳಿತ ವೆಚ್ಚ ಭಾರತವೇ ಭರಿಸಬೇಕಾಗಿತ್ತು. ಹೀಗೆ ಭಾರತದ ಸಂಪತ್ತು ಇಂಗ್ಲೆಂಡ್ಗೆ ಹರಿದು ಹೋಗುತ್ತಿತ್ತು ಎಂದು ತಿಳಿಸಿದರು. ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ತೀವ್ರವಾದಿಗಳ ಪಾತ್ರವನ್ನು ವಿವರಿಸಿ. ಮಂದಗಾಮಿಗಳನ್ನು ರಾಜಕೀಯ ಭಿಕ್ಷುಕರನ್ನು ಕರೆದರು. ಅರವಿಂದ ಘೋಷ್, ಬಾಲಗಂಗಾಧರ್ ತಿಲಕ್, ಬಿಪಿನ್ ಚಂದ್ರ ಪಾಲ್ ಇದರ ಪ್ರಮುಖರು. ಸ್ವದೇಶಿ ಚಳವಳಿಯನ್ನು ಆರಂಭಿಸಿದರು. ಪೂರ್ಣ ಸ್ವರಾಜ್ಯ ಘೋಷಣೆ ಮಾಡಬೇಕು ಎಂದರು. ಧಾರ್ಮಿಕ ಆಚರಣೆ ಮೂಲಕ ಜನರನ್ನು ಸಂಘಟಿಸಿದರು. ಶಿವಾಜಿ ಮತ್ತು ಗಣೇಶ ಉತ್ಸವಗಳನ್ನು ಜಾರಿ ತಂದರು. ರಾಷ್ಟ್ರೀಯತೆಗೆ ಪ್ರಚೋದನೆ ನೀಡಿದರು. ಸ್ವಾತಂತ್ರ್ಯ ಹೋರಾಟಕ್ಕೆ ಜನಸಾಮಾನ್ಯರನ್ನು ಸಂಘಟಿಸಿದರು. ಕ್ರಾಂತಿಕಾರಿಗಳ ಹೋರಾಟದ ಕ್ರಮವನ್ನು ವಿವರಿಸಿರಿ. ಪೂರ್ಣ ಸ್ವಾತಂತ್ರ್ಯದ ಕನಸು ಕಂಡಿದ್ದರು. ಹಿಂಸಾತ್ಮಕ ಮಾರ್ಗದಿಂದ ಮಾತ್ರ ಬ್ರಿಟಿಷರನ್ನು ಓಡಿಸಬಹುದೆಂಬ ನಂಬಿಕೆ ಇದ್ದರು. ವಿನಾಯಕ ದಾಮೋದರ ಸಾವರ್ಕರ್, ಅರವಿಂದ ಘೋಷ್, ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್ ಪ್ರಮುಖರು. ರಾಷ್ಟ್ರ ಸಂಘಗಳ ಸ್ಥಾಪನೆ, ಅನುಶೀಲನ ಸಮಿತಿ ಹಾಗೂ ಅಭಿನವ ಭಾರತ ಸಂಘ ಮುಖ್ಯವಾದವು. ಬಾಂಬು ಮತ್ತು ಬಂದೂಕುಗಳ ಪ್ರಯೋಗ, ಹಣಕಾಸು ಮತ್ತು ಶಸ್ತ್ರಾಸ್ತ್ರಗಳ ಸಂಗ್ರಹಣೆ, ಕ್ರಾಂತಿಕಾರಿಗಳ ತರಬೇತಿ ನೀಡಿದರು. ಕ್ರಾಂತಿಕಾರಿಗಳನ್ನು ಬ್ರಿಟಿಷರು ಗಲ್ಲಿಗೇರಿಸಿದರು. 1920ರ ಗಾಂಧೀಜಿಯವರ ಅಸಹಕಾರ ಚಳವಳಿ ಬಗ್ಗೆ ಬರೆಯಿರಿ. ಗಾಂಧೀಜಿ 1929ರಲ್ಲಿ, 1920ರಲ್ಲಿ ಅಸಹಕಾರ ಚಳವಳಿ ಕರೆಯುತ್ತರು. ಬ್ರಿಟಿಷ್ ಪುರಸ್ಕಾರಗಳನ್ನು ಹಿಂದಿರುಗಿಸಿದರು. ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳನ್ನು ತೊರೆದರು. ವಕೀಲರು ನ್ಯಾಯಾಲಯಗಳು ಬಹಿಷ್ಕರಿಸಿದರು. ಬ್ರಿಟನ್ ರಾಜಕುಮಾರ ಭಾರತ ಭೇಟಿಗೆ ವಿರೋಧ. ಚೌರಿ ಚೌರಾ ಘಟನೆ. ಗಾಂಧೀಜಿಯವರು ಈ ಚಳವಳಿಯನ್ನು ಹಿಂತೆಗೆದುಕೊಂಡರು. ಆತ್ಮೀಯ ವಿದ್ಯಾರ್ಥಿಗಳೇ, 4 ಅಂಕ ಪ್ರಶ್ನೋತ್ತರಗಳಿವು. ಪರೀಕ್ಷೆಗೆ ಮೇಲಿಂದ ಮೇಲೆ ಪುನರಾವರ್ತನೆಯಾಗಿರುವಂತಹವುಗಳು. ಚೆನ್ನಾಗಿ ಅಭ್ಯಾಸ ಮಾಡಿಕೊಳ್ಳಿ, ಮಂದಟ್ಟು ಮಾಡಿಕೊಳ್ಳಿ, ಪರೀಕ್ಷಾ ಭಯದಿಂದ ಹೊರಗಡೆ ಬನ್ನಿ.
80ಕ್ಕೆ 80 ಅಂಕಗಳು ನಿಮ್ಮದೇ ಆಗಲಿ ಎಂಬುದು ನನ್ನ ಸದಾಶಯ. ಸರ್ವೇ ಜನೋ ಸುಖಿನೋ ಭವಂತು. ಸರ್ವರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಧ್ವನಿಗೆ ನಿಮ್ಮ ಬೆಂಬಲ ಇದೆ ಎಂಬುದು ನನ್ನ ಸದಾಶಯ. ಎಲ್ಲರಿಗೂ ಒಳ್ಳೆಯದಾಗಲಿ.